ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guideಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, gayathri ಅವರು ಒಟ್ಟು ಮೂವತ್ತೈದು ಚಲನಚಿತ್ರಗಳಲ್ಲಿ ನಟಿಸಿದ್ದು, ಕನ್ನಡದಲ್ಲಿ ಇಪ್ಪತ್ನಾಲ್ಕು, ಹಿಂದಿಯಲ್ಲಿ ಏಳು, ತೆಲುಗಿನಲ್ಲಿ ಎರಡು, ತಮಿಳಿನಲ್ಲಿ ಎರಡು, ಒಟ್ಟು ಮೂವತ್ತೈದು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಇತರೆ ಭಾಷೆಯ ಹನ್ನೊಂದು ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. gayathri ಅನಂತನಾಗ್ರವರು ನಟಿಸಿರುವ ಇತರೆ ಭಾಷೆಯ ಮೊದಲನೇ ಚಲನಚಿತ್ರ victoriano two oh three. ಇದು ಹಿಂದಿ ಚಲನಚಿತ್ರವಾಗಿದ್ದು, ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ಅವರು ಬಾಲನಟಿಯಾಗಿ ನಟಿಸಿರುತ್ತಾರೆ. ಈ ಚಿತ್ರವನ್ನು ಬ್ರಿಡ್ಜ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಅಶೋಕ್ ಕುಮಾರ್, ಸಾಯಿರಾ ಬಾನು, ಪ್ರಾಣ್, ಅನ್ವರ್ ಹುಸೇನ್, ರಂಜಿತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ tapasya. ಇದು ಹಿಂದಿ ಚಲನಚಿತ್ರವಾಗಿದ್ದು, ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರವನ್ನು ಅನಿಲ್ ಗಂಗೂಲಿ ಅವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಪರೀಕ್ಷಾತ್, ಶಹಾನಿ, ರಾಖಿ, ಅಸ್ರಾನಿ, ನಾಸಿರ್ ಹುಸೇನ್, ಓಂ ಶಿವಪುರಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ merarakshak. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಆರ್ ತ್ಯಾಗರಾಜನ್ ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ mithunchakraborty, Rameshwari, Rakesh Pandey, Jayamalini ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ safedhaathi. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ತಪನ್ ಸಿನ್ಹಾರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ shatrughnsinha, Mala Jaggi, Utpal Dutt, Vijay Arora, Ashwini ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ muqaddarkasikandar. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಪ್ರಕಾಶ್ ಮೆಹ್ರಾರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ amitabhbachchan, vinodkhanna, rekha, Rakhi, Amjad Khan, Kader Khan ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ sunayana. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಹಿರೇನ್ ನಾಗ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ನಾಸಿರುದ್ದೀನ್ ಶಾ, ಟಿ ರಾಮೇಶ್ವರಿ, ವಿಜಯೇಂದ್ರ ಘಾಟ್ಗೆ, ಸುಲೋಚನಾ ಲಟ್ಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ thodisibewafaii. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರವನ್ನು ಇಸ್ಮಾಯಿಲ್ ಶ್ರಾಫ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ rajeshkhanna, shabanaazmi, Urmila Bhat, Padmini Kolhapuri, khushboo ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ mogudukavali. ಇದು ತೆಲುಗು ಚಲನಚಿತ್ರವಾಗಿದ್ದು, ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರವನ್ನು ಕಟ್ಟಾ ಸುಬ್ಬರಾಯರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಮೆಗಾಸ್ಟಾರ್ ಚಿರಂಜೀವಿ, ನೂತನ್ ಪ್ರಸಾದ್, ಕವಿತಾ, ಎಸ್ ವರಲಕ್ಷ್ಮಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಪೆಳ್ಳಿಗೋಲ. ಇದು ಕೂಡ ತೆಲುಗು ಚಲನಚಿತ್ರವಾಗಿದ್ದು, ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರವನ್ನು ಕಟ್ಟಾ ಸುಬ್ಬರಾಯರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಮುರಳಿ ಮೋಹನ್, ಮೋಹನ್ ಬಾಬು, ನೂತನ್ ಪ್ರಸಾದ್, ರಾಜ್ಯಲಕ್ಷ್ಮಿ, ಜಯಮಾಲಿನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತನೇ ಚಲನಚಿತ್ರ ಆಟೋ ರಾಜ. ಇದು ತಮಿಳು ಚಲನಚಿತ್ರವಾಗಿದ್ದು, ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರವನ್ನು ಕೆ ವಿಜಯನ್ರವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ವಿಜಯಕಾಂತ್, ಜೈಶಂಕರ್, ವನಿತಾ, ತೇಂಗಾಯ್ ಶ್ರೀನಿವಾಸನ್, ವೈ ಕೆ ರಾಮಸ್ವಾಮಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. gayathri ಅವರು ನಟಿಸಿರುವ ಹನ್ನೊಂದನೇ ಮತ್ತು ಕೊನೆಯ ಇತರೆ ಭಾಷೆಯ ಚಲನಚಿತ್ರ ಸಿಗಪ್ಪು ಮಲರ್ಗಳ್. ಇದು ತಮಿಳು ಚಲನಚಿತ್ರವಾಗಿದ್ದು, ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರವನ್ನು ಎಸ್ ಎ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಸುರೇಶ್, ಜೈಶಂಕರ್, ಶ್ರೀಪ್ರಿಯಾ, ಚಂದ್ರಶೇಖರ್, ಸೆಂಥಿಲ್, ಚಾರ್ಲಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ gayathri ಅವರು ಇತರೆ ಭಾಷೆಯಲ್ಲಿ ನಟಿಸಿರುವ ಹನ್ನೊಂದು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.